ಪ್ಯು ಸಿ ರಾಜ್ಯಶಾಸ್ತ್ರ ಸೆಕೆಂಡ್ ಯು ಸಿ ಪೊಲಿಟಿಕಲ್ ಸೈನ್ಸ್ ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಇಲ್ಲಿ ನೋಡ್ತಾ ಹೋಗೋಣ ನಾವು ಐದು ಅಂಕದ ಪ್ರಶ್ನೆಗಳು ಒಂದನೇ ಅಧ್ಯಾಯದಿಂದ ಇಲ್ಲಿ ಒಂದನೇ ಅಧ್ಯಾಯದಿಂದ ಎರಡು ಪ್ರಶ್ನೆಯನ್ನು ಕೇಳ್ತಾರೆ ನೋಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಇಲ್ಲಿ ನೋಡಿ ಪ್ರಥಮ ಮಹಾ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೀರಿ ಪ್ರಥಮ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಟಿಪ್ಪಣಿ ಬರೀರಿ ಅಥವಾ ಸಾಮಾನ್ಯ ಚುನಾವಣೆ ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ ಈ ಪಟೇಲ್ ಸ್ಕೀಮ್ ಅಂದರೆ ಏನು ಇದು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ ಇದು ಒಂದು ಪ್ರಶ್ನೆ ಇವೆಲ್ಲ ಇವು ಮೂರು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ ಯಾಕಂತಂದರೆ ತುಂಬ ನಲವತ್ತು ಪರ್ಸೆಂಟ್ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ ಸ್ವಲ್ಪ ಟಫ್ನೆಸ್ಸನ್ನು ಇರಲಿ ಪರವಾಗಿಲ್ಲ ಇವೆಲ್ಲ ಪ್ರಶ್ನೆ ಏನಂದರೆ ತುಂಬ ಈಸಿ ಇದೆ ಇದು ಇವು ಇವೆಲ್ಲ ಪ್ರಶ್ನೆನ ನಾನು ಒಂದೇ ಒಂದು ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮೂಲಕ ಕಳಿಸ್ಕೊಟ್ಬಿಡ್ತೀನಿ ತಲೆ ಕೆಡಿಸ್ಕೋಬೇಡಿ ಇವು ನೆಕ್ಸ್ಟನ್ನು ಓದ್ಕೊಳ್ಳಿ ಇದಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ ಜಸ್ಟ್ ಒಂದು ನಾಲ್ಕರಿಂದ ಐದು ಲೈನ್ ಇದೆ ಇದು ಅಷ್ಟೇ ಆನ್ಸರ್ ಇದು ಒಂದು ನಾಲ್ಕರಿಂದ ಐದು ಲೈನ್ ಆನ್ಸರ್ ಇದೆ ಇದೊಂಥರ ಸ್ಟೋರಿ ಥರ ಇದೆ ಇದನ್ನ ನೆನ್ಪಿಟ್ಟುಕೊಂಡ್ರೆ ಉತ್ತಮ ಇವೆರಡು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದೇ ರೀತಿ ಇಲ್ಲಿ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ ಅಂತ ಇದೆ ಈ ನಾಲ್ಕು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಬರಲೇಬೇಕಾಗುತ್ತೆ ಅದರಲ್ಲೂ ತುಂಬ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂದರೆ ಈ ಪ್ರಶ್ನೆ ತುಂಬಾ ಸಲ ಕೇಳಿದ್ದಾರೆ ನೋಡೋಣ ಈ ಸಲ ಏನಾದರೂ ಚೇಂಜ್ ಕೇಳುವಂಥ ಸಾಧ್ಯತೆ ಇದೆ ಸೊ ಹೀಗಾಗಿ ಈ ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ ಈ ಈ ನಾಲ್ಕು ಪ್ರಶ್ನೆಯನ್ನು ಓದಿದ್ರು ಏನೂ ತಪ್ಪಿಲ್ಲ ಯಾಕಂತಂದರೆ ಸ್ವಲ್ಪ ಟಫ್ನೆಸ್ ಅನ್ನು ಜಾಸ್ತಿ ಮಾಡಿದರೆ ಈ ನಾಲ್ಕು ಪ್ರಶ್ನೆಯನ್ನು ಓದ್ಕೊಂಬಿಡಿ ಭಾರತದಲ್ಲಿ ಆಡಳಿತ ಯಂತ್ರ ಇಲ್ಲಿನೂ ಒಂದು ಸ್ವಲ್ಪ ಪ್ರಶ್ನೆ ಇದೆ ಈ ಪ್ರಶ್ನೆಗಳನ್ನೆಲ್ಲ ನೋಡ್ಕೊಳ್ಳಿ ಇವು ಇಂಪಾರ್ಟೆಂಟ್ ಆಗುತ್ತೆ ತುಂಬ ಅನಾಲಿಸಿಸ್ ಮಾಡಿ ತೆಗೆದಿದ್ದೀನಿ ಆದರೂ ಇಷ್ಟಂತೂ ಓದಲೇಬೇಕು ಇದು ಇಂಪಾರ್ಟೆಂಟ್ ಆಗುತ್ತೆ ಅದೇ ರೀತಿ ಇದು ಇಂಪಾರ್ಟೆಂಟ್ ಇದು ಇಂಪಾರ್ಟೆಂಟ್ ಕೇಂದ್ರ ಸೇವೆ ಅಥವಾ ಅಖಿಲ ಭಾರತ ಸೇವೆ ಇದು ಇದರೊಳಗೂ ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ ಇಲ್ಲಿ ಕೇಂದ್ರ ಲೋಕ ಸೇವಾ ಆಯೋಗ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗ ಇದು ಪ್ರಶ್ನೆ ಇಂಪಾರ್ಟೆಂಟ್ ಬಟ್ ಅಷ್ಟೊಂದೇನು ತಲೆ ಕೆಡ್ಸ್ಕೋಬೇಡಿ ಇದನ್ನ ನೀವು ಸ್ಕಿಪ್ ಮಾಡಿದ್ರು ಓಕೆ ನಾನು ಯಾವ್ದು ಹೇಳಿದೆ ಅದನ್ನಷ್ಟು ಹೋಗಿ ಸಾಮಾಜಿಕ ಚಳುವಳಿ ಮತ್ತು ಅವುಗಳ ರಾಜಕೀಯ ಪರಿಣಾಮ ಪ್ರಶ್ನೆ ನೋಡಿ ಇಲ್ಲಿ ಫಸ್ಟ್ ಹೋದ ವರ್ಷ ಕಾರ್ಮಿಕ ಚಳುವಳಿ ಮತ್ತು ರೈತ ಚಳುವಳಿಯನ್ನು ಕೇಳಿದರೆ ಅದನ್ನ ಸ್ವಲ್ಪ ನೀವು ಜಸ್ಟ್ ಒಂದು ತರ ಗ್ಲಾನ್ಸ್ ಮಾಡ್ಕೊಂಡಿಟ್ಕೊಳ್ಳಿ ಈ ಪ್ರಶ್ನೆಯನ್ನು ಓದ್ಕೊಳ್ಳಿ ಮಾನವ ಹಕ್ಕು ಚಳವಳಿಯನ್ನು ಸಹ ಹೋದ್ ಸಲ ಕೇಳಿದ್ರು ಬಟ್ ಇವನ್ನೆಲ್ಲ ಪ್ರಶ್ನೆ ಒಂದು ಸಲ ಓದ್ಕೊಂಡ್ಬಿಡಿ ಏನಾಗಲ್ಲ ಯಾಕಂದರೆ ನಾವು ಎಂಬತ್ತಕ್ಕೆ ಎಂಬತ್ತಂಕ ಮಾಡಬೇಕಾಗಿರುತ್ತೆ ಅದಕ್ಕೋಸ್ಕರ ಇನ್ನು ನೇಷನ್ ಬಿಲ್ಡಿಂಗ್ ಆ್ಯಂಡ್ ಚಾಲೆಂಜಸ್ ಟು ಇಂಡಿಯನ್ ಡೆಮೊಕ್ರಸಿ ಭಾರತದ ಇಲ್ಲಿ ಏನಪ್ಪ ರಾಷ್ಟ್ರೀಯ ನಿರ್ಮಾಣ ಮತ್ತು ಪ್ರಜಾಸತ್ತೆ ಎದುರಿಸುತ್ತಿರುವ ಸವಾಲುಗಳು ಅಂತ ಇದೆ ಐದು ಅಂಕದ ಪ್ರಶ್ನೆ ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ ಅದೇ ರೀತಿ ಇಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಅಂಕದ ಒಂದು ಪ್ರಶ್ನೆ ಬರುತ್ತೆ ಇಂಪಾರ್ಟೆಂಟ್ ಹೇಳ್ತೀನಿ ಇಂಪಾರ್ಟೆಂಟ್ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇಷ್ಟು ಕೊಟ್ಟು ಇಷ್ಟು ಪ್ರಶ್ನೆ ಕೊಟ್ಟಿದ್ದೀನಿ ಯಾಕಂತಂದರೆ ಇಲ್ಲಿ ನೋಡಿ ಈ ಎರಡು ಪ್ರಶ್ನೆ ಓದ್ಕೊಂಡ್ರೆ ನಿಮ್ಗೆ ಹತ್ತು ಅಂಕಕ್ಕೂ ಇಲ್ಲಿ ಬರುತ್ತೆ ಅದು ಹತ್ತು ಅಂಕಕ್ಕೆ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ ಇಲ್ಲಿ ಹತ್ತು ಮಾರ್ಕ್ಸಿಗೆ ಬಂದರೂ ಓಕೆ ಐದು ಮಾರ್ಕ್ಸಿಗೆ ಬಂದರೂ ಓಕೆ ಇದನ್ನು ನೀವು ಓದಬೇಕಾಗತ್ತೆ ನೆಕ್ಸ್ಟ್ ಮುಂದೆ ಹೋಗೋಣ ಈ ಕೋಮುವಾದದ ಪರಿಹಾರ ಉಪಗಳನ್ನು ಜಸ್ಟ್ ಇದು ಅಷ್ಟೊಂದೇನು ಇಂಪಾರ್ಟೆಂಟ್ ಜಸ್ಟ್ ಅಷ್ಟೇ ನೋಡ್ಕೊಂಬಿಡಿ ಕೈಬಿಟ್ಟುಬಿಡಿ ಆದರೆ ಹತ್ತು ಅಂಕದ ಪ್ರಶ್ನೆಯಲ್ಲಿ ಇಷ್ಟು ಇದು ಮೂರು ಇಂಪಾರ್ಟೆಂಟ್ ನಾನು ಆಲ್ರೆಡಿ ಹೇಳಿದೆ ರಾಷ್ಟ್ರ ನಿರ್ಮಾಣದ ಅರ್ಥವೇನು ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯಾಂಶಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ ಇದು ಐದು ಮಾರ್ಕ್ಸಿಗೆ ಕೇಳ್ಬೋದು ಹತ್ತು ಮಾರ್ಕ್ಸಿಗೆ ಕೇಳ್ಬೋದು ಆಲ್ಮೋಸ್ಟ್ ಆಲ್ ಹತ್ತು ಮಾರ್ಕ್ಸಿಗೆ ಕೇಳ್ತಾರೆ ಅದೇ ರೀತಿ ರಾಷ್ಟ್ರ ನಿರ್ಮಾಣದ ತೊಡಕುಗಳನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ ಅದು ಐದು ಮಾರ್ಕ್ಸಿಗೆ ಇಲ್ಲಿ ಕೊಟ್ಟಿದ್ದೀನಿ ಇಲ್ಲ ಹತ್ತು ಮಾರ್ಕ್ಸಿಗೂ ಅದನ್ನು ಕೇಳುವಂಥ ಸಾಧ್ಯತೆ ಇದೆ ಇಲ್ಲಿ ಒಂದು ಐದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ ಇವ್ ನಾಲ್ಕನ್ನು ಓದ್ಕೊಳ್ಳಿ ತುಂಬ ಶಾರ್ಟ್ ಆನ್ಸರ್ಸ್ ಇದೆ ಇದೆಲ್ಲ ನಿಮ್ಗೆ ಆನ್ಸರ್ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ ಸಮಕಾಲೀನ ರಾಜಕೀಯ ವಿದ್ಯಮಾನಗಳು ಇಲ್ಲಿ ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ ಈ ಮೂರರಲ್ಲಿ ಒಂದು ಪ್ರಶ್ನೆ ಬರಲೇಬೇಕು ಸುಮ್ಮನೆ ಕಣ್ಣು ಮುಚ್ಚಿ ಓದ್ಕೊಂಬಿಡಿ ಓದ್ಸಲ್ಲ ಏನು ಕೇಳಿದ್ರೆ ಅಂದ್ರೆ ಜಾಗತೀಕರಣದ ಪ್ರಾಮುಖ್ಯತೆ ರಾಜಕೀಯ ಪರಿಣಾಮ ಕೇಳಿದ್ರು ಇವೆರಡರಲ್ಲಿ ಈ ಸಲ ಒಂದು ಕೇಳುವಂಥ ಸಾಧ್ಯತೆ ಇದೆ ಅದೇ ರೀತಿ ಅಂತಾರಾಷ್ಟ್ರೀಯ ಪರಿಕಲ್ಪನೆ ಚಾಪ್ಟರ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಕ್ವಶನ್ಸ್ ಇದೆ ಇವಿಷ್ಟನ್ನು ನೀವು ಓದಲೇಬೇಕಾಗುತ್ತೆ ಅದರಲ್ಲೂ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು ಇದೊಂದು ಈ ಮೂರಲ್ಲಿ ಒಂದು ಪ್ರಶ್ನೆ ಕೇಳಲಾಗುತ್ತೆ ನೆಕ್ಸ್ಟ್ ಮುಂದೆ ಈ ವಿದೇಶಾಂಗ ನೀತಿ ಬಗ್ಗೆ ಯಾವುದೇ ನಾನು ಕ್ವಶನ್ ಅನ್ನು ತಗೊಂಡಿಲ್ಲ ജസ്റ്റ് അതൊന്നും സ്കിപ്പ് ഓക്കെ നെക്സ്റ്റ് ഇംഗ്ലീഷ് മീഡിയം നാ തോർസ് ഹോത്തേന ചാപ്റ്റർ വൺ ഒരിജിനോത് ആഫ് ദ ഇന്ത്യൻ പൊലിറ്റിക്കൽ സിസ്റ്റം യു സി ടൂ ഫൈവ് മാര്സ് ക്വശൻസ് വിൽ ബി ആസ്ക്ട് ഫ്രം ദിസ് ചാപ്റ്റർ ഇറ്റ് ഇസ് വെരി ഇംപാട്ടെൻറ്റ് ഫ്രോം എൻ എക്സാംനേഷൻ എക്സാം പർസ്പെക്റ്റീവ് ഇല്ല നാല് കഴിഞ്ഞിംഗ്ലീഷ് മീഡിയം ഗു അത് ദിസ് ഇസ് നോട്ട് ആസ് മച്ച് ആസ് ഇമ്പോർട്ടൻറ്റ് ബട്ട് യു നീഡ് ടു ഫോക്കസ് ആൻ ദീസ് കെഷൻസ് അഗേൻ ದೀಸ್ ಕ್ವೆಶನ್ಸ್ ಆರ್ ಇಂಪಾರ್ಟೆಂಟ್ ಆಲ್ರೆಡಿ ಇವೆಲ್ಲ ತೋರಿಸ್ತಾ ಇದ್ದೀನಿ ಇಷ್ಟನ್ನು ಊದ್ಕೊಳ್ಳಿ ಇಂಪಾರ್ಟೆಂಟ್ ಪ್ರಶ್ನೆ ಇರುತ್ತೆ ಎಮರ್ಜಿಂಗ್ ಟ್ರೆಂಡ್ಸ್ ಇನ್ ಇಂಡಿಯನ್ ಪೊಲಿಟಿಕ್ಸ್ ಕಾಂಟೆಂಪ್ರರಿ ಪೊಲಿಟಿಕಲ್ ಟ್ರೆಂಡ್ಸಲ್ಲಿ ಈ ಮೂರು ಪ್ರಶ್ನೆಯಲ್ಲಿ ಒಂದು ಬರುತ್ತೆ ನಾನು ಹೇಳಿದ್ದೇನೆ ಇಂಪಾರ್ಟೆನ್ಸ್ ಪೊಲಿಟಿಕಲ್ ಆಫ್ ಗ್ಲೋಬಲೈಸೇಷನ್ ಹೋದ್ ಸಲ ಕೇಳಿದ್ರು ಈ ವೆರಡಲ್ಲಿ ಈ ಸಲ ಕೇಳುವಂಥ ಸಾಧ್ಯತೆ ಇದೆ ಮೋದಿ ಅಷ್ಟೊಂದೇ ಟಫ್ ಬರಲ್ಲ ಇದು ಎಕ್ಸಾಮ್ ಕ್ವೆಶನ್ಸ್ ಈಸಿ ಬರುತ್ತೆ ಅದರಲ್ಲೂ ಈ ಮೂರು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ ಹೇಳಿದ್ದೀನಿ ಇವಿಷ್ಟು ಐದು ಮತ್ತು ಹತ್ತು ಅಂಕದ ಪ್ರಶ್ನೆ ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಎಂಬತ್ತು ಅಂಕದ ಫುಲ್ ಪ್ಯಾಕೇಜನ್ನು ಕೊಟ್ಬಿಡ್ತಾ ಇದ್ದೇನೆ ಈಗ ಇದಿಷ್ಟು ಮೊದಲು ಓದ್ಕೊಳ್ಳಿ ದಿನ ನಾಳೆ ಅಂಕದ ಪೂರ್ತಿ ಎಮ್ ಸಿ ಕ್ಯೂ ಆಗಿರ್ಬೋದು ಎಮ್ ಸಿ ಕ್ಯೂ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಒಂದು ಅಂಕದ ಪ್ರಶ್ನೆ ಎರಡು ಅಂಕದ ಪ್ರಶ್ನೆ ಐದು ಹತ್ತು ವಿತ್ ಆನ್ಸರ್ ಕೊಡ್ತಾ ಇದ್ದಾನೆ ನೆಕ್ಸ್ಟ್ ಸೆಕೆಂಡ್ ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ಪಿ ಡಿಫ್ ನ ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ ಹೋಗಿ ತಗೊಳ್ಳಿ ಥ್ಯಾಂಕ್ ಯು